ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋ ಅತಿ ಪರಿಶುದ್ಧರೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಮತ್ತಾಯನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯದ ಮೊದಲನೇ ವಚನವನ್ನು ಓದಿಕೊಳ್ಳುವಾಗ ಯೇಸು ಕ್ರಿಸ್ತನ ವಂಶಾವಳಿಯು, ಆತನು ದಾವೀದನ ವಂಶದವನು, ದಾವೀದನು ಅಬ್ರಹಾಮನ ವಂಶದವನು. ಕರ್ತನಾದ ಯೇಸು ಕ್ರಿಸ್ತನ ಪ್ರಮುಖ ಶಿಷ್ಯರಲ್ಲಿ ಒಬ್ಬರಾದಂತಹ ಈ ಮತ್ತಾಯನು ಆತನ ಸೇವೆಯನ್ನು, ಆತನ ಜೀವನವನ್ನು ಲೋಕಕ್ಕೆ ತಿಳಿಸುವ ಸಂದರ್ಭದಲ್ಲಿ ಆತನು ಕರ್ತನಾದ ಯೇಸು ಕ್ರಿಸ್ತನು ಅಬ್ರಹಾಮನ ವಂಶದವನು ಎಂಬುದಾಗಿ ಉಲ್ಲೇಖಿಸಿ ಆತನು ಪ್ರಾರಂಭ ಮಾಡುವಂತವನಾಗಿದ್ದಾನೆ. ಯಾಕೆ ಎಂದು ನೋಡುವಾಗ ಈ ಅಬ್ರಹಾಮನು ದೇವರ ಮೇಲೆ ನಂಬಿಕೆ ಇಟ್ಟನು ಮತ್ತು ದೇವರ ಮೇಲಿಗೆ ನಂಬಿಕೆಯುಳ್ಳವನಾಗಿ ಕಾನಾನ್ ದೇಶಕ್ಕೆ ಹೋದನು. ಹಾಗೆಯೇ ಈ ಅಬ್ರಹಾಮನು ತನ್ನ ಜೀವನದಲ್ಲಿ ಬಹಳ ವಯಸ್ಸುಳ್ಳವನಾಗಿ, ಮುಪ್ಪಿನ ವಯಸ್ಸುಳ್ಳವನಾಗಿ, ಅಂದರೆ ಸರಿಸುಮಾರು ನೂರು ವಯಸ್ಸುಳ್ಳವನಾದಾಗ, ಹೆಂಡತಿಯು ಬಂಜೆಯಾಗಿರುವಾಗ, ಮಕ್ಕಳನ್ನು ಹೊಂದದೇ ಇರುವಂತಹ ಸ್ಥಿತಿ ಅವರಲ್ಲಿ ಉಂಟಾದಾಗ ದೇವರು ಅವರಿಗೆ ವಾಗ್ದಾನ ಮಾಡಿದಂತಹ ಆ ನಾನು ನಿನಗೆ ಸಂತಾನವನ್ನು ಕೊಡುತ್ತೇನೆ ಎಂಬಂತಹ ವಾಗ್ದಾನದ ಮೇಲೆ ಆ ಆತನು ನಂಬಿಕೆಯುಳ್ಳವನಾಗಿ ನಿಂತನು ಮತ್ತು ಆ ನಂಬಿಕೆ ಆತನಿಗೆ ನೀತಿವಂತನೇ ಎಂದು ಪರಿಗಣಿಸಲ್ಪಟ್ಟಿತು. ಆತನು ದೇವರ ನಂಬಿಕೆಯಲ್ಲಿ ನಿಂತವನಾದ ಕಾರಣ ತಕ್ಕ ಸಮಯದಲ್ಲಿ ದೇವರು ಅವನಿಗೆ ಒಂದು ಮಗುವನ್ನು ಕೊಡುವಂಥವರಾಗಿದ್ದಾರೆ. ಈ ಮೂಲಕವಾಗಿ ಅಬ್ರಹಾಮನು ನಂಬಿಗಸ್ತಿಕರ ಮೂಲ ಪಿತೃವೆಂದು ಎನಿಸಲ್ಪಡುತ್ತಾನೆ ಮತ್ತು ಆತನ ಮೇಲೆ, ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಯಾರು ಯಾರು ನಂಬಿಕೆ ಇಡುತ್ತಾರೆ ಅವರೆಲ್ಲರೂ ಕೂಡ ನೀತಿವಂತರು ಎಂದು ಪರಿಗಣಿಸಲ್ಪಡುತ್ತಾರೆ ಮತ್ತು ಅಬ್ರಹಾಮನಿಗೆ ಸೇರಿದಂತಹ ಆ ನೀತಿವಂತಿಕೆಯಲ್ಲಿ ಮತ್ತು ಆ ದೇವರ ಆಶೀರ್ವಾದದಲ್ಲಿ ಅವರು ಕೂಡ ಪಾಲುಗಾರರಾಗುತ್ತಾರೆ. ಮತ್ತು ಕರ್ತನಾದ ಯೇಸು ಕ್ರಿಸ್ತನು ಅಬ್ರಹಾಮನ ವಂಶದಂತೆ ಸೇರಿದ ಹಾಗೆ ನಂಬಿಕೆ ಇಡುವ ಮೂಲಕವಾಗಿ ಅವರು ಕೂಡ ಆತನ ವಂಶಸ್ಥರಲ್ಲಿ ಸೇರುವಂಥವರಾಗಿದ್ದಾರೆ. ಹೀಗೆ ಮಾಡುವಂತೆ ದೇವರು ತಾನು ನಿಮಗೆ ಸಹಾಯ ಮಾಡಲೆಂಬುದಾಗಿ ನಿಮಗೋಸ್ಕರವಾಗಿ ನಮ್ಮ ಪ್ರಾರ್ಥನೆಯಾಗಿದೆ.